ಮೇಷ್ಟ್ರು ಶಶಿಧರ್ ಬಾರಿಘಾಟರು ಕೂಡ ಇದ್ದಾರೆ, ಅವ್ರಿಗೂ ಕೂಡ ನಾನು ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ನಮ್ಮ ಗಣೇಶ್ ಶೆಣೈಯವರು ನಮ್ಮ ಸ್ನೇಹಿತರು, ಆತ್ಮೀಯರು, ಈ ಉತ್ಸವದ ಒಂದು ಭಾಗ ಗಣೇಶ್ ಶೆಣೈಯವರು, ಅವ್ರಿಗೂ ಕೂಡ ನಾನು ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ಇಲ್ಲಿ ನಮ್ಮ CK ಗುಂಡಣ್ಣವರು ಇದ್ದಾರೆ, ಅವ್ರಿಗೂ ಕೂಡ ನಾನು, ವೆಂಕಟರಾಜ್ ಅವರು ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಸ್ವಾಗತ ಕೋರ್ತಾ ಇದ್ದೀನಿ. ನಮ್ಮ ಚಂದ್ರಕಾಂತ್ ಅವರು ಇದ್ದಾರೆ, ಯಂಗ್ಸ್ಟರ್, ಅವರು ಕೂಡ ಸ್ವಾಗತ ಕೋರ್ತಾ ಇದ್ದೀನಿ.
17 ವರ್ಷಗಳಿಂದ ನಾವು ನಾಟಕ ಬೆಂಗಳೂರನ್ನ ತುಂಬಾ ವಿಶೇಷವಾಗಿ ಬೆಂಗಳೂರಿನ ಎಲ್ಲ ರಂಗತಂಡಗಳು ಸೇರಿ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಪೈಪೋಟಿ ಮೇಲೆ ನಾವು ನಾಟಕ ಮಾಡ್ತೀವಿ, ನಾವು ನಾಟಕ ಮಾಡ್ತೀವಿ ಅಂತ ನಾಟಕ ಬೆಂಗಳೂರನ್ನ ನಾಟಕ ಮಾಡಲಿಕ್ಕೆ ಬರ್ತಾರೆ. ಯಾವುದೇ ಥರದ ಅಲ್ಲಿ ಆರ್ಥಿಕವಾದಂಥ ಇದೇನಿಲ್ಲ, ಅಲ್ಲಿ ಯಾರಿಗೂ ಆ ಥರದ ಆರ್ಥಿಕವಾಗಿ ಲಾಭ ಆಗತ್ತೆ ಅನ್ನೋ ಪ್ರಶ್ನೆ ಇಲ್ವೇ ಇಲ್ಲ.
ಆದರೆ ನಮ್ಮದು ಅಂತ ಒಂದು ಜಾಗ ಇರಬೇಕು. ಅದು ಬಾರಿಘಾಟ್ ಅವ್ರು ಹೇಳಿದಾಗೆ ರಾಷ್ಟ್ರ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮಗಳು ನಡೆಯೋದು ಬೇರೆ. ನಮಗೆ ಕರ್ನಾಟಕ ರಾಜ್ಯಕ್ಕೆ, ಬೆಂಗಳೂರಿಗೆ ಅವಕಾಶ ಕೊಟ್ಟಾಗ ನಾವು ಅದ್ರ ಜೊತೆಗೆ ಕೈ ಜೋಡಿಸೋಣ. ಏನೂ ಇಲ್ಲ ಅಂತ ಹೇಳಿದ್ರೆ ಬಾರಂಗಮ್ ಇಲ್ಲ, ಬಹುರೂಪಿ ಇಲ್ಲ ಅಂತ ತಂದ್ಬಿಟ್ಟು ನಾವು ಏನೂ ಮಾಡದೆ ಕೂತ್ಕೊಳ್ಳೋದು ಬೇಡ. ರಂಗ ಪರಿಸರನ ಪ್ರತಿ ವರ್ಷ ನಾವು ಮಾಡೋಣ, ಒಂದು ಗೆಟ್ ಟುಗೆದರ್ ಮಾಡೋಣ, ಆದಾನ ಪ್ರದಾನ ಆಗುತ್ತೆ. ನಮ್ಮ ಚಟುವಟಿಕೆಗಳನ್ನ ನೀವು ನೋಡ್ತೀರಾ, ಬೇರೆ ತಂಡದ ಚಟುವಟಿಕೆಗಳನ್ನ ಇಲ್ಲಿ ಬರುವಂಥ
8 ದಿವಸ ಅಲ್ಲದೆ ಮುಂದಿನ ವರ್ಷ ಅದು 15 ದಿವಸಗಳಾಗಲಿ ಅಥವಾ ತಿಂಗಳಾಗಲಿ ಒಂದು ಅದ್ಭುತವಾದಂಥ ಒಂದು ಸಾಂಸ್ಕೃತಿಕ ವಾತಾವರಣ ನಿರ್ಮಾಣ ಮಾಡೋದಕ್ಕೆ ನಾವು ನೀವೆಲ್ಲರೂ ಕೈ ಜೋಡಿಸೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ.
ಗಣ್ಯರಿಗೂ ನಮಸ್ಕಾರ. ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಕಲಾವಿದರಿಗೂ ಕಲಾಭಿಮಾನಿಗಳಿಗೂ ನಮಸ್ಕಾರ. ನನ್ನ ಹೆಸರು ಪ್ರಮೋದಿನಿ ಡ್ಯಾನಿಯಲ್, ಆರ್ಕೆಸ್ಟ್ರಾ ಮತ್ತು ಭಾವಗೀತೆ ಗಾಯಕಿ, ರಂಗಭೂಮಿ ಕಲಾವಿದೆ. ಈಗ ಒಂದು ವರ್ಷದಿಂದ ನಾನು ಈ ಥಿಯೇಟರ್ ಕಲಾವಿದೆ ಆಗಿದ್ದೀನಿ. ಈ ನಾನು ಥಿಯೇಟರ್ ಕಲಾವಿದೆ ಆಗೋದಕ್ಕೆ ಸ್ಪಂದಿಸಿರೋದು ಪಯಣ ಸಂಸ್ಥೆ. ಪಯಣ ಸಂಸ್ಥೆ ಏನಂತ ಅಂದ್ರೆ, ಈ ಮಂಗಳಮುಖಿಯರ ಭಾವನೆ, ಆಗು ಹೋಗುಗಳು, ನೋವು ನಲಿವುಗಳು, ಇದ್ರ ಬಗ್ಗೆ ಸಮಾಜಕ್ಕೆ ಅವೇರ್ನೆಸ್ ಕೊಡಲೇಬೇಕು ಅನ್ನೋ ಒಂದು ಕಾರಣಕ್ಕೆ ನಾವೆಷ್ಟೆಲ್ಲ ಹೋರಾಟಗಳು ಮಾಡಿದ್ವಿ, ಆದ್ರೂ ನಮ್ಮ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳಿಲ್ಲ. ಹಾಗಾಗಿ ಒಂದು ಮನೋರಂಜನೆ ರೂಪದಲ್ಲಿ ನಾವು ಕೊಡಬೇಕು ಅಂತ ಈ ಒಂದು ಥಿಯೇಟರ್ ಆರ್ಟಿಸ್ಟ್ ಆಗುವಂತ ಒಂದು ಪ್ಲಾನ್ ಅನ್ನ ಹಾಕಿ, ಪ್ರತಿ ತಿಂಗಳು ನಮಗೆ ಕ್ಲಾಸ್ ಅನ್ನ ಕೊಟ್ಟು, ಊಟ ತಿಂಡಿ ಕೊಟ್ಟು, ಟ್ರಾವೆಲಿಂಗ್ ಫೇರ್ ಕೊಟ್ಟು ನಮ್ಮನ್ನ ಇಲ್ಲಿವರೆಗೂ ಮುನ್ನಡೆಸ್ಕೊಂಡು ಬಂದ್ರು. ಈ ನಮ್ಮ ಕತೆಗೆ ಟೈಟಲ್ ಬಂದು ಕಳೆದ ಹೋದ ಹಾಡು ಅಂತ. ಯಾಕಂದ್ರೆ ನಮ್ಮ ಭಾವನೆಗಳಿಗೆ ಮತ್ತು ನಮ್ಮ ಪ್ರತಿಯೊಂದು ಆಟ, ನಾವೇನೇ ಒಂದು ಆಟ ಆಡೋದಕ್ಕೆ ಹೋದ್ರು ಮಾಡಕ್ ಹೋದ್ರು ಅದನ್ನ ಜನ ಆಕ್ಷೇಪಣೆ ಮಾಡಿ ಕಳ್ದು ಹಾಕ್ಬಿಡ್ತಾರೆ. ಹಾಗಾಗಿ ಕಳೆದು ಹೋದ ಹಾಡು ಅಂತ ಅದಕ್ಕೊಂದು ಟೈಟಲ್ ಕೊಟ್ವಿ. ಮತ್ತೆ ಅಲ್ಲಿ ನಮ್ಮ ಸೆಟ್ ನೋಡಿರ್ಬೋದು, ಈಗಷ್ಟೇ ಬೆಳೀತಾ ಇದೆ. ಅಲ್ಲೊಂದು ಒಂದೊಂದು ಸೆಟ್ಟಲ್ಲಿ ಒಂದೊಂದು ಸೀರೆ, ಒಂದು ಹಗ್ಗ, ಒಂದೊಂದಕ್ಕೂ ಒಂದೊಂದು ಅರ್ಥ ಇದೆ. ಅದನ್ನ ನಮಗೆ ಅನುವು ಮಾಡಿ ಕೊಟ್ಟಿದ್ದು ಉಚಿತವಾಗಿ ಒಳ್ಳೆ ಮನಸ್ಸಿಂದ ನಮಗೆ ಅನುಭವ ಮಾಡಿಕೊಟ್ಟಂತಹ ಮಹಾನುಭಾವ ಬೇರೆ ಯಾರು ಅಲ್ಲ, ನೀವೆಲ್ಲ ನೋಡ್ತಿರ್ತಕ್ಕಂಥ ಅಡ್ಪ ಸರ್. ತುಂಬಾ ಧನ್ಯವಾದಗಳು ಸರ್. ಅಡ್ಪ ಸರ್ ಅಂತವ್ರಿಗೋಸ್ಕರ ನಿಮ್ಮೆಲ್ಲರ ಪ್ರಾರ್ಥನೆ ಆಶೀರ್ವಾದ ಯಾವಾಗ್ಲೂ ಇರಬೇಕು. ಅಂಥವ್ರಿದ್ರೆ ನಮ್ಮಂತ ಎಲೆಮರೆಕಾಯಿಗಳು ನಾವು ಬೆಳಕಿಗೆ ಬರ್ತೀವಿ ಮತ್ತು ನಿಮ್ಮೊಡನೆ ಒಡನಾಟ ಬೆಳೆಸ್ಕೊಳ್ಳೋದಕ್ಕೂ ಸಹ ಸಾಧ್ಯವಾಗುತ್ತೆ. ಮತ್ತೆ ನಾನು ಈ ನಿಮಿಷದಲ್ಲಿ ಈ ಒಂದು ವೇದಿಕೆಯಲ್ಲಿ ಗಣ್ಯರಿಗೂ ನಾನು thanks ಹೇಳ್ತೀನಿ. ಮತ್ತೆ ಪಯಣ ರಂಗತಂಡದ ಅಧ್ಯಕ್ಷ ಅಂತ ಸೌಮ್ಯಮ್ಮ ಅವರಿಗೂ ಮತ್ತು ಕ್ರಿಸ್ಟಿರಾಜ್ ಅವರಿಗೂ ಮತ್ತು ಸೆಕ್ರೆಟರಿ ಆದಂಥ ಸವಿತಾ ಅವ್ರಿಗೂ ಕೂಡ ನಾನು ತುಂಬಾ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮುಂಬರುವಂಥ ದಿನದಲ್ಲಿ ಎಲ್ಲೇ ಮಂಗಳಮುಖಿಯರದೊಂದು ಏನೇ ಒಂದು ಕಲೆ ನಡೀತಾ ಇದ್ರೆ ದಯವಿಟ್ಟು ಪ್ರೋತ್ಸಾಹಿಸಿ. ಮತ್ತು ನಿಮ್ಮಲ್ಲಿ ನಾನು ಕೇಳ್ಕೊಳ್ಳುವಂಥ ಒಂದು ಮನವಿ ಏನಂದ್ರೆ, ಇಲ್ಲಿರ್ತಕ್ಕಂಥ ಒಬ್ಬೊಬ್ಬರು ನಿಮಗೆ ಪರಿಚಯ ಇರ್ತಕ್ಕಂಥ 10 ಜನರಿಗೆ ಮಂಗಳಮುಖಿಯರ ಬಗ್ಗೆ ದಯವಿಟ್ಟು ಒಂದೆರಡು ಒಳ್ಳೆ ಮಾತುಗಳನ್ನ ಹೇಳ್ಕೊಡಿ. ಯಾಕಂತಂದ್ರೆ ಸಾಧನೆ ಮಾಡುವಂತ ಸಾಮರ್ಥ್ಯ ಸಾಮಾನ್ಯ ಜನತೆಯಲ್ಲಿ ಹೇಗಿರುತ್ತೋ ಅಂತ ಸಾಮರ್ಥ್ಯ, ಅಂತ ಒಂದು ಹುಮ್ಮಸ್ಸು ಮಂಗಳಮುಖಿಯರಾದಂಥ ನಮ್ಮಲ್ಲೂ ಇರುತ್ತೆ. ನಮ್ಮಲ್ಲಿರ್ತಕ್ಕಂಥ ಲೋಪದೋಷಗಳಾಗಿರ್ಬೋದು, ಅಸಂಸ್ಕೃತ ನಡವಳಿಕೆಗಳಾಗಿರ್ಬೋದು, ಏನಿರುತ್ತೋ ಇಂಥ ಒಂದು ಅಸಂಸ್ಕೃತ ನಡವಳಿಕೆ, ಇಂಥ ಒಂದು ನಿಸ್ಸಹಾಯಕತೆ ಸಾಮಾನ್ಯ ಜನರಲ್ಲೂ ಇರುತ್ತೆ. ಇದರ ಅರ್ಥ ಎಲ್ಲರೂ ತಪ್ಪಿದಸ್ತ್ರೆ, ಎಲ್ಲರೂ ಸಾಮರ್ಥ್ಯರೇ, ಎಲ್ಲರೂ ಎಲ್ಲದಕ್ಕೂ ಸೈ ಅನ್ನುವಂಥವ್ರೆ ಅಂತ ಇದರ ಅರ್ಥ. ನಾನೇನಾದ್ರೂ ಜಾಸ್ತಿ ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಇಲ್ಲಿ ಇರ್ತಕ್ಕಂಥ ಎಲ್ಲ ಕಲಾವಿದರಿಗೂ ದೇವರು ಇನ್ನಷ್ಟು ಆಶೀರ್ವದಿಸ್ಲಿ, ಮುಂದಿನ ದಿನಗಳಲ್ಲಿ ಅವರ ತಂಡ ಎತ್ತಲ್ಪಡ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಅದೇ ರೀತಿ ನಮ್ಮ ತಂಡವೂ ಸಹ ಎತ್ತಲ್ಪಡ್ಲಿ ಅಂತ ನೀವೆಲ್ಲರೂ ಪ್ರಾರ್ಥಿಸ್ಬೇಕು, ಆಶೀರ್ವದಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತೊಂದು ವರ್ತಿ ಅಡ್ಪ ಸರ್ಗೆ ತುಂಬಾ thanks sir. ಆಮೇಲೆ ಇವರು ನಾಗರಾಜ್ ಸರ್ ಅಲ್ಲ ಸರ್, ನಮ್ಗೆ ಇವತ್ತೇ ಅವ್ರ ಪರಿಚಯ ಆಗಿದ್ ಬೆಳಗ್ಗೆ ಅವರೇ ಬಂದು ಮಾತಾಡ್ಸಿದ್ರು. ಇಂಥ ಗಣ್ಯ ವ್ಯಕ್ತಿಗಳಿಗೂ ನಿಮ್ಗೆಲ್ಲರಿಗೂ ತುಂಬಾ thanks, ನಿಮ್ಗೂ ತುಂಬಾ ಧನ್ಯವಾದಗಳು. ನಮಸ್ಕಾರ.
ತುಂಬಿದವನು ರಾಜ್ಗುರು ಹೊಸಕೋಟೆ. ಹಾಗಾಗಿ ನಾನು ರಾಜ್ಗುರು ಹೊಸಕೋಟೆ ಕೂಡ ನಾನು ಆಭಾರಿ ಆಗಿರ್ತೇನೆ.
ಸಂಚಯದ ಪರವಾಗಿ ಹಂಗೆ ಹೇಳ್ಬಿಡಿ, ಹಂಗೆ ಹೇಳ್ಬಿಡಿ.
ನಾಟಕಗಳಲ್ಲೂ ಕೂಡ ನಾಟಕಗಳನ್ನು ಮಾಡಿ ಜನಜಾಗೃತಿಯನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿ ನಾವೇನು ರಂಗಭೂಮಿಯಲ್ಲಿ ಮಾಡ್ತಾ ಅದಕ್ಕಿಂತ ಹೆಚ್ಚಿನ ಕೆಲಸವನ್ನು ಅವರು ರಂಗಭೂಮಿಯಲ್ಲಿ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನಾವೆಲ್ಲರೂ ಕೂಡ ಆಲೋಚಿಸೋಣ, ಸದಾ ಅವ್ರಿಗೆ ನಾವು ಸಹಕಾರ ನೀಡೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ದೃಶ್ಯ ಆರಂಭ ಆಗಿ 19 ವರ್ಷ ಕಳೆದು 20ನೇ ವರ್ಷಕ್ಕೆ ಕಾಲಿಟ್ಟಿದೆ. 15,000ಕ್ಕೂ ಹೆಚ್ಚು ಜನ ವಿದ್ಯಾರ್ಥಿಗಳು ಬಂದು ಹೋಗಿದ್ದಾರೆ ದೃಶ್ಯದಲ್ಲಿ. ಅದಕ್ಕೆ ಆಗು ಮಾಡಿದ ಬೆಂಗಳೂರಿನ ರಂಗ ಕಲಾವಿದರು ಹಾಗೂ ಎಲ್ಲ ರಂಗಕರ್ಮಿಗಳಿಗೂ ನಮ್ಮ ತಂಡದ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳು. ಹಾಗೆಯೇ ವಿಶೇಷವಾಗಿ ಹೇಳಬೇಕು ಅಂದ್ರೆ, ಎಷ್ಟೋ ಜನರ ಮುಖಗಳನ್ನು ನಾವು ನೋಡೇ ಇರಲಿಲ್ಲ. ಈ 8 ದಿನ ಅಪರೂಪಕ್ಕೆ ನನ್ನ ಇಷ್ಟು ವರ್ಷದ ಜರ್ನಿಯಲ್ಲಿ ಈ 8 ದಿನ ಇಲ್ಲಿ ಕಳೆದಿದ್ದೀನಿ. ಮೋಸ್ಟ್ಲಿ ಸರ್ ರೇಗಿಸ್ತಿದ್ರು ನಿನ್ನೆ, ಮಾಡ್ಲಿಕ್ಕೆ ಕೆಲಸ ಇಲ್ವಾ ಅಂತ. ಸಾಕಷ್ಟು ಕೆಲಸ ಇದೆ. ನಾನು ಸಂಘಟಕಿ ಮತ್ತೆ ನಿರ್ದೇಶಕಿ ಆಗಿರೋದ್ರಿಂದ ಎಷ್ಟೋ ಸಾರಿ ಮೀಟಿಂಗ್ಗಳಿಗೆ ಅಟೆಂಡ್ ಮಾಡಿರ್ಲಿಲ್ಲ.
ಈ ಥರ ಪಯಣ ರಂಗತಂಡ ನಮ್ಮದು.
ಹಾಂ. ಇವರೊಬ್ರು, ಇವರು ಶಕುಂತಲೆ ಅಂತ, ಚಾಂದಿನಿ ಅವರು.